ವಿಜಯಪುರ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಬಳಿಕ ಆರ್ಎಸ್ ಪಾಟೀಲ್ ಕೂಚಬಾಳ ಅವರು ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಂಡು ಬಿಜೆಪಿ ಪಕ್ಷಕ್ಕೆ ನಿಷ್ಠಾವಂತರಾಗಿ ಪಕ್ಷದ ಕಾರ್ಯಕರ್ತರಾಗಿ ಬೆನ್ನೆಲುಬಾಗಿ ನಿಂತ ಆರ್ಎಸ್ ಪಾಟೀಲ ಕೂಚಬಾಳ ಅವರಿಗೆ ಮತ್ತೆ ಎರಡನೇ ಬಾರಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ಒಲಿದು ಬಂದಿದೆ ಅಂತ ಬಿಜೆಪಿ ಮುಖಂಡ ದೇವೇಂದ್ರ ವಾಲಿಕರ ಮತ್ತು ಎಂಡಿ ಕುಂಬಾರ ವಕೀಲರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುದ್ದೇಬಿಹಾಳ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಆರ್ಎಸ್ ಪಾಟೀಲ ಕೂಚಿಬಾಳ ಹಾಗೂ ಪ್ರಭುಗೌಡ ದೇಸಾಯಿಯವರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ರು. ಈ ವೇಳೆಯಲ್ಲಿ ಮಾಜಿ ಪುರಸಭಾ ಸದಸ್ಯರು ಸತೀಶ ಕುಲಕರ್ಣಿ, ಡಾಕ್ಟರ್ ವೀರೇಶ ಪಾಟೀಲ, ವಿಕ್ರಮ್ ಓಸ್ವಾಲ್, ಮುರಳಿ ಬುಡ್ಡಗಿ, ರವಿ ಪವಾರ, ಎಂಡಿ ಕುಂಬಾರ ವಕೀಲರು, ಶ್ರೀಶೈಲ ದೊಡ್ಡಮನಿ, ಸಿದ್ದು ಹೆಬ್ಬಾಳ, ಬಸವರಾಜ ದಡ್ಡಿ, ಪ್ರಭು ತಳಗೇರಿ ಸೇರಿದಂತೆ ಇನ್ನೂ ಅನೇಕ ಜನ ಕಾರ್ಯಕರ್ತರು ಹಾಜರಿದ್ದರು. Shivaraj Shah Hugar, N K S T V four, Muddebihal.
Bharat R S Patil ರವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ಆರ್ ಎಸ್ ಪಾಟೀಲ್ ರವರಿಗೆ.
ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು, ಈ ಮೊದಲೇ ಜಿಲ್ಲಾ ಬಿಜೆಪಿಯ ಅಧ್ಯಕ್ಷರಾದಂಥ ಆರ್ ಎಸ್ ಪಾಟೀಲ್ ಕೂಚಬಾಳ್ ಅವರು ಇವತ್ತು ಎರಡನೇ ಅವಧಿಗಾಗಿ ಮತ್ತೆ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮೆಲ್ಲ ಮುದ್ದೇಬಿಹಾಳ ಜನತೆ ಪರವಾಗಿ, ಎಲ್ಲರ ಪರವಾಗಿ ಶುಭಾಶಯಗಳನ್ನ ಕೋರ್ತಾ, ಈ ಮುಂಬರುವ ಲೋಕಸಭಾ ಎಲೆಕ್ಷನ್ ಆಗಿರ್ಬೋದು ಹಾಗೂ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಆಗಿರ್ಬೋದು, ತಾಲೂಕು ಪಂಚಾಯತ್ ಎಲೆಕ್ಷನ್ ಆಗಿರ್ಬೋದು, ಅವೆಲ್ಲದರಲ್ಲೂ ಕೂಡ ನಾವು ಯಶಸ್ವಿಯಾಗಿ ಅಭೂತಪೂರ್ವವಾದಂತಹ ವಿಜಯವನ್ನ ಅವರ ಮುಂದಾಳತ್ವದಲ್ಲಿ ನಾವೆಲ್ಲರೂ ಕೂಡ ಸಾಧಿಸ್ತೀವಿ ಅಂತ ಹೇಳಲಿಕ್ಕೆ ನಾನು ಹರ್ಷವನ್ನು ವ್ಯಕ್ತಪಡಿಸ್ತೇನೆ. ಈಗ ಈ ಸಭೆಯನ್ನು ಉದ್ದೇಶಿಸಿ ಕುಂಬಾರ ವಕೀಲರು ಒಂದೆರಡು ಮಾತನಾಡ್ತಾರೆ.
ಜಿಲ್ಲಾದಲ್ಲಿ ಸನ್ಮಾನ್ಯ ಬಿ ವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರ ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯ ಹಿಂದಿನ ಅಧ್ಯಕ್ಷರು ಯುವ ಸ್ಫೂರ್ತಿಗಳು ಭಾರತೀಯ ಜನತಾ ಪಾರ್ಟಿನೇ ಅನ್ನೋ ತನ್ನ ಸಂಘಟನೆ ಅಂತಕ್ಕಂಥ ತೊಡಗಿರ್ತಕ್ಕಂಥವನ್ನು ಗುರುತಿಸಿ ಮತ್ತೆ ಎರಡನೇ ಅವಧಿಗೆ ಆರ್ ಎಸ್ ಪಾಟೀಲ್ ಅವರನ್ನ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆ ಅಧ್ಯಕ್ಷರನ್ನು ಮಾಡಿದ್ದಾರೆ. ಅವರಿಗೆ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅವರ ನೇತೃತ್ವದಲ್ಲಿ ನಾಳೆ ಬರ್ತಕ್ಕಂಥ ನರೇಂದ್ರ ಮೋದಿ ಅವರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮತ್ತು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಸಂಘಟನಾತ್ಮಕ ತೋರಿಸಿ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಯಶಸ್ವಿ ಆಗಲಿಕ್ಕೆ ಅವರು ಕಾರಣೀಭೂತರಾಗಲಿ, ಅವ್ರಿಗೆ ಆ ದೇವರ ಸಂಕ್ರಮಣ ದಿನದಂದು ಅವ್ರಿಗೆ ಆ ಶಕ್ತಿಯನ್ನು ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನಾನು ಎರಡು ಮಾತು ವಿರಾಮ.
ಆರ್ ಎಸ್ ಪಾಟೀಲ್ ಕೂಚಬಾಳ ಸಾಹೇಬರು ಎರಡನೇ ಅವಧಿಗೆ ಅಧ್ಯಕ್ಷರಾಗಿರುವುದು ನಮ್ಮ ನಿಮ್ಗೆಲ್ಲರಿಗೆ ಹೆಮ್ಮೆ ವಿಷಯ. ಈ ನಮ್ಮ ತಾಲೂಕಿನ ಹೃದಯವೂ ಹೌದು ಅಂತ ಈಗ ಹೇಳಕ್ ಇಷ್ಟಪಡ್ತೀನಿ. ಈ ಈ ಯುವಕರ ಪಡೆ ಇಂದ ನಾವು ನೀವೆಲ್ಲರೂ ಪಕ್ಷ ಸಂಘಟನೆ ಮಾಡಿ ಬರೋ ದಿನಮಾನದಲ್ಲಿ ಲೋಕಸಭಾ ಚುನಾವಣೆ ಹಾಗೂ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಬಿಜೆಪಿ ಭಾಜಪ ಅಭ್ಯರ್ಥಿಯನ್ನ ಬಹುಮತದಿಂದ ಗೆಲ್ಲಿಸಿ ನಾವೆಲ್ಲರೂ ಸಕ್ರಿಯವಾಗಿ ಪಕ್ಷದ ಕೈಗೋ ಕಾರ್ಯಕ್ರಮವನ್ನು ಕೈಗೊಳ್ಳೋಣ ಅಂತ ಹೇಳಿ ನಾನು ಎರಡು ಮಾತು.